ಪ್ರತಿಯೊಂದು ಕ್ಷೇತ್ರದ ಸಾಧನೆಗೆ ಕ್ರೀಡೆಗಳು ಪೂರಕ: ಪಲ್ಲವಿ ನಾಡಗೌಡ. ನಾಲತವಾಡ. ಕ್ರೀಡೆಗಳು ಪ್ರತಿಯೊಂದು ಕ್ಷೇತ್ರಗಳಲ್ಲಿ ಸಾಧನೆಗೆ ಪೂರಕವಾಗಿವೆ ಮತ್ತು ಕ್ರೀಡೆಗಳಿಂದ ನಾಯಕತ್ವದ ಗುಣಗಳನ್ನು ಬೆಳೆಸಿಕೊಳ್ಳಬಹುದು ಎಂದು ರಾಜ್ಯ ಮಹಿಳೆ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಪಲ್ಲವಿ ನಾಡಗೌಡ ಹೇಳಿದರು. ಸಮೀಪದ ಬಿಜ್ಜೂರ ಗ್ರಾಮದ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಲಯ ಮಟ್ಟದ ಕ್ರೀಡಾಕೂಟ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಕ್ರೀಡೆ ವಿದ್ಯಾರ್ಥಿಗಳ ಬದುಕು ರೂಪಿಸುವ ಒಂದು ದಾರಿಯಾಗಿದೆ. ಯಾರು ಇದನ್ನು ಸಮರ್ಪಕವಾಗಿ ಬಳಸಿಕೊಳ್ತಾರೆ, ಅವರು ದೇಶಕ್ಕೆ ಕೀರ್ತಿಯನ್ನು ತಂದು ಕೊಡ್ತಾರೆ ಅಂತ ಹೇಳಿ ತಿಳಿಸಿದರು.
ಮೀರ್ಬಾಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ ಎಲ್ಲ ಹುಡುಗರಿಗೆ. ಮತ್ತೆ ಇವತ್ತು ನಿಮಗೆ ಕ್ರೀಡಾ ದಿನಾಚರಣೆಗೆ ನಿಮ್ಗೆಲ್ಲರಿಗೆ ಶುಭಾಶಯಗಳು ಹೇಳ್ತಾ, ಯಾರು ಯಾರ್ಯಾರು ಪಾರ್ಟಿಸಿಪೇಟ್ ಮಾಡ್ತಾರ ಅವರಿಗೆಲ್ಲ ಆಲ್ the best ಹೇಳಕ್ ಇಷ್ಟಪಡ್ತೀನಿ. ಕ್ರೀಡಾ ನಮ್ಮ ಜೀವನದಾಗ ಸ್ಪೋರ್ಟ್ಸ್ ಬರೇ ನಾವು ಇದು ಸುಮ್ಮನೆ ಆಟ ಆಡಕ್ಕಂತಲ್ಲ, ಇದು ನಮ್ಮ ದೈಹಿಕ ಮಾನಸಿಕಗೂ ಒಳ್ಳೇದಾಗತ್ತೆ. ಯಾಕಂದ್ರೆ ನಾವು ಯಾರಾದ್ರೂ ನೀವು ನೋಡ್ರಿ, ಬರೇ ಊಟ ಮಾಡಿ ಮಕ್ಕೊಂಡವ್ರಿಗೆ ಜಡ್ಡುಗಳು ಜಾಸ್ತಿ ಬರ್ತಾವ. ಯಾರು ಆಟ ಆಡ್ತಿರ್ತಾರ, ಯಾರು ಆಕ್ಟಿವ್ ಇರ್ತಾರ, ಅವ್ರಿಗೆ ಯಾವ್ದು ತೊಂದರೆಗಳು ಬರಲ್ಲ. ಈಗ ಅಷ್ಟೇ ಅಲ್ಲ, ನೀವು ದೊಡ್ಡವರಾದ್ರೂ, ಈಗ ನೀವು ಎಷ್ಟು ವರ್ಷ ಇದ್ದೀರಿ? ಐದು ಐದರಿಂದ ಹತ್ತು ವರ್ಷದ ಇರ್ಬೋದಲ್ರಿ ಎಲ್ಲ ಹುಡುಗರು? ಹನ್ನ ಹನ್ನೆರಡು ಹನ್ನೆರಡು ವರ್ಷ. ಈಗ ಇದೇ ನೀವು ಕ್ರೀಡಾದಾಗ ಎಷ್ಟು ಆಕ್ಟಿವ್ ಇರ್ತೀರಿ, ಪಾರ್ಟಿಸಿಪೇಟ್ ಮಾಡ್ತೀರಿ, ಸ್ಪೋರ್ಟ್ಸ್ ಮ್ಯಾನ್ ಅಂತ ಹೇಳ್ತೀವಲ್ಲ, ಅವ್ರು ನಲ್ವತ್ತು ಐವತ್ತು ವರ್ಷದಾಗೂ ಅವ್ರಿಗೆ ಯಾವ ಜಡ್ಡನ್ನು ಬಡಂಗಿಲ್ಲ. ಅದಕ್ಕೆ ಎಲ್ಲರೂ ಪಾರ್ಟಿಸಿಪೇಟ್ ಮಾಡ್ರಿ. ಯಾಕಂದ್ರೆ ಸೋಲು ಗೆಲುವು ಬಹಳ ಮುಖ್ಯ ಜೀವನದಾಗು. ಯಾಕಂದ್ರೆ ಜೀವನದಾಗ ನಾವು ಸೋಲ್ತೀವಿ, ಗೆಲ್ತೀವಿ. ನಾವು ಅದನ್ನ ಸೋಲ್ನ ಆಕ್ಸೆಪ್ಟ್ ಮಾಡಿ, ಅಂದ್ರೆ ನಾವು ಆ ಸೋಲ್ನ ಆ, ಇದನ್ ಮಾಡಿ, ಅದನ್ನ ಒಪ್ಪಿ ನಂಬಿ, ಅದನ್ನ ಮುಂದೆ ಹೆಂಗ ನಾವು ಜೀವನದಾಗ ಆ ಗೆದ್ದಿಬೇಕು ಅಂತ ಒಂದು ಛಲ ತೋರಿಸ್ತೈತಲ್ಲ, ಅದು ನಮಗ ಸ್ಪೋರ್ಟ್ಸ್ ಮಾತ್ರ ಕಲ್ಸೋದು ಸಾಧ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಜೀವನದಾಗ ಸೋಲ್ ಇದ್ದೇ ಇರ್ತೈತಿ. ನಾವು ಅದನ್ನ ಆಕ್ಸೆಪ್ಟ್ ಮಾಡಿ ಗೆದು ಗೆಲುವುದು ಅದು ನಾವು ಸ್ಪೋರ್ಟ್ಸ್ಮ್ಯಾನ್ಶಿಪ್ ಅಂತೀವಿ. ನೀವು ಎಲ್ಲ ಸ್ಪೋರ್ಟ್ಸ್ ಮ್ಯಾನ್ ನೋಡ್ರಿ, ಒಲಿಂಪಿಕ್ಸ್ ಸ್ಪೋರ್ಟ್ಸ್ ಮ್ಯಾನ್ ನೋಡ್ರಿ, ಎಲ್ಲರೂ ಸೋಲ್ತಾರ, ಬಟ್ ಅವ್ರು ನೆಕ್ಸ್ಟ್ ಒಲಿಂಪಿಕ್ನಾಗ ಮತ್ತೆ ಪಾರ್ಟಿಸಿಪೇಟ್ ಮಾಡೇ ಮಾಡ್ತಾರೆ. ಅದಕ್ಕೆ ಇದು ನಿಮಗ ಜೀವನದಾಗ ಒಂದು ಒಳ್ಳೆ ಇದು ಬೆಳೀರಿ, ನಮ್ಮ ನಾಲತವಾಡ ಹೆಸರು ಇನ್ನ ದೊಡ್ಡದಾಗಿ ಮಾಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿಎಸ್ ಸಾವಳಗಿ ಮಾತನಾಡಿ, ಸದೃಢ ಸಮಾಜದ ನಿರ್ಮಾಣಕ್ಕೆ ಕ್ರೀಡೆಗಳು ಪೂರಕವಾಗಿದ್ದು, ಸೋಲು ಗೆಲುವು ಅನ್ನೋದನ್ನ ನಿರೀಕ್ಷಿಸದೆ ಮೊದಲು ಕ್ರೀಡೆಗಳಲ್ಲಿ ಭಾಗವಹಿಸುವಿಕೆಯ ಮನೋಭಾವನೆ ರೂಢಿಸಿಕೊಳ್ಳಿ ಅಂತ ಹೇಳಿ ಸಲಹೆಯನ್ನ ನೀಡಿದರು.
ಅಂತೇಳಿ. ಅದಕ್ಕಾಗಿ ಜೀವನದಲ್ಲಿ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಬಹಳ ಮುಖ್ಯ. ಉತ್ತಮ ದೇಹದಲ್ಲಿ ಉತ್ತಮ ಮನಸ್ಸಿರ್ತದೆ. Sound body in a sound mind ಅನ್ನುವ ಹಾಗೆ ಉತ್ತಮ ದೇಹದಲ್ಲಿ ಉತ್ತಮ ಮನಸ್ಸಿರಬೇಕಾದ್ರೆ ಆಟ ಪಾಠ ಪಂದ್ಯಾಟಗಳು ಬೇಕು. ಇವತ್ತು ಕೇವಲ ಸಾಂಕೇತಿಕವಾಗಿ ನೀವು ಆಡ್ತೀರಿ, ಸೋಲು ಗೆಲುವಿನ ಸೋಪಾನ ಅಂತ ತಿಳ್ಕೊಂಡು ಗೆದ್ದವರು ಉನ್ನತ ಸ್ಥಾನಗಳಿಗೆ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟಕ್ಕೆ ಹೋಗ್ತೀರಿ. ಸೋತವರು ಮತ್ತೆ ಪ್ರಯತ್ನ ಮಾಡಿ, ಮತ್ತೆ ಪ್ರಾಕ್ಟೀಸ್ ಮಾಡಿ ಮಾಡಿ ಅದನ್ನು ಮುಂದಿನ ದಿನಮಾನಗಳಲ್ಲಿ ವೇದಿಕೆಯಲ್ಲಿ ತಮ್ಮ ಶಕ್ತಿ ಸಾಮರ್ಥ್ಯವನ್ನು ಪ್ರದರ್ಶಿಸಿ ತಾವು ಜಯಶಾಲಿಗಳಾಗಬೇಕು ಅಂತಕ್ಕಂಥದ್ದಾಗಿ ಹೇಳ್ತಾ, ಒಟ್ಟಾರೆ ವಿದ್ಯಾರ್ಥಿಗಳಾಗಿರ್ತಕ್ಕಂಥವ್ರು ಆ, ಜೀವನದಲ್ಲಿ ಆಟ ಬಹಳ ಮುಖ್ಯ. ಯಾಕಂದರೆ ಕ್ರೀಡೆ ಇಲ್ಲದೇ ಇದ್ದರೆ ದೈಹಿಕ ಮಾನಸಿಕ ಬೆಳವಣಿಗೆ ಆಗೋದಿಲ್ಲ. ಅದಕ್ಕೆ ವಿದ್ಯಾರ್ಥಿಗಳ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕಾದ್ರೆ ಆಟ ಪಂದ್ಯಾಟಗಳು ಬಹಳ ಮುಖ್ಯ. ಅದಕ್ಕಾಗಿ ವಿದ್ಯಾರ್ಥಿಗಳು ಆಟದಲ್ಲಿ ಮುಂದೆ ಬರಬೇಕು, ಅಭ್ಯಾಸದಲ್ಲಿ ಮುಂದೆ ಬರಬೇಕು. ಯಾಕಂದ್ರೆ ಈ ಯೂನಿಫಾರ್ಮ್ ಸರ್ವಿಸ್ ಆಗಿರ್ತಕ್ಕಂಥ police, military, I P S, D Y S P, P S I ಇಂಥ ಸರ್ವಿಸ್ಗೆ ಹೋಗ್ಬೇಕಾದ್ರೆ ದೈಹಿಕ ಕಸರತ್ತು ಬೇಕಾಗ್ತದೆ. High jump, long jump, shot put, discus ಅಂತಕ್ಕಂಥದ್ದನ್ನು ನೋಡಿ ಕಲಿ, ಆಡಿ ಕಲಿ, ಮಾಡಿ ಕಲಿ ಅನ್ನೋ ಹಾಗೆ ಇಲ್ಲಿ ನೋಡಿ, ಮಾಡಿ, ಆಡಿ ಕಲ್ತ್ಕೊಂಡು ತಮ್ಮ ಜೀವನದಲ್ಲಿ ಬರ್ತಕ್ಕಂಥ ಎಲ್ಲ ಪರೀಕ್ಷೆಗಳನ್ನು ದೈಹಿಕ ಕಸರತ್ತಿನಲ್ಲಿ ಪಾಸಾಗಿ, T E T, C E T ಪರೀಕ್ಷೆಯನ್ನು ಪಾಸಾಗಿ.
ಸನ್ಮಾನ ರಾಜ್ಯ ಮಹಿಳಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಪಲ್ಲವಿ ನಾಡಗೌಡ ಸೇರಿದಂತೆ ಕ್ರೀಡಾಕೂಟಕ್ಕೆ ಸಹಕಾರ ನೀಡಿದ ದಾನಿಗಳಿಗೆ ಶಾಲೆಯ ಎಸ್ಡಿಎಂಸಿ ವತಿಯಿಂದ ಸನ್ಮಾನಿಸಲಾಯಿತು. ಉದ್ಘಾಟನೆ, ಸ್ಮಾರ್ಟ್ ಕ್ಲಾಸ್ ಕೋಣೆ ಸೇರಿದಂತೆ ನೂತನವಾಗಿ ನಿರ್ಮಾಣವಾದಂತಹ ನಲಿಕಲಿ ಕೊಠಡಿ, ವಿಜ್ಞಾನ ಕೋಣೆಯನ್ನ ಪಲ್ಲವಿ ನಾಡಗೌಡ ಅವರಿಂದ ಉದ್ಘಾಟಿಸಲಾಯಿತು. ಪ್ರಾಸ್ತಾವಿಕವಾಗಿ ತಾಲೂಕು ದೈಹಿಕ ಶಿಕ್ಷಣಾಧಿಕಾರಿ ಬಿವೈ ಕವಡಿ ಮಾತನಾಡಿದರು. ಈ ವೇಳೆ ನಾಲತವಾಡ ಪಟ್ಟಣ ಪಂಚಾಯತ್ ಸದಸ್ಯ ಪೃಥ್ವಿರಾಜ್ ನಾಡಗೌಡ, ಎಸ್ಡಿಎಂಸಿ ಅಧ್ಯಕ್ಷ ಮಾನಪ್ಪ ಬಿರಾದರ್, ಎಸ್ಸಿ ಎಸ್ಟಿ ಜಿಲ್ಲಾ ದೌರ್ಜನ್ಯ ಸಮಿತಿಯ ಮಲ್ಲು ತಳವಾರ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶರಣಮ್ಮ ಹೊಸಮನಿ, ಪಿಡಿಒ ಕೆಎಚ್ ಕುಂಬಾರ, ಅಕ್ಷರ ದಾಸೋಹ ಅಧಿಕಾರಿ ಎಂಎಂ ಬೆಳಗಲ, ತಾಲೂಕು ದೈಹಿಕ ಶಿಕ್ಷಣಾಧಿಕಾರಿ ಬಿ ವೈ ಕವಡಿ ರಿಟೇಕ್ ತಾಲೂಕಾ ದೈಹಿಕ ಶಿಕ್ಷಣಾಧಿಕಾರಿ B Y Kavadi, Nalatwad E C O A B Bagali, ಪ್ರಾಶಾಸಿ ಸಂಘದ ಅಧ್ಯಕ್ಷ ಬಿಎಸ್ ಮದ್ನೂರ, ಕಾರ್ಯದರ್ಶಿ ಎಸ್ಎಸ್ ಕಾರ್ಯದರ್ಶಿ ಎನ್ಎಸ್ ತುರಡಗಿ, ಖಜಾಂಶಿ ಎಎಚ್ ಕಾಜಿ, ಸಿಆರ್ಪಿ ಮಹಾಂತೇಶ್ ನೂಲಿನವರ, ಎಸ್ಡಿಎಂಸಿ ಉಪಾಧ್ಯಕ್ಷೆ ಶಾಂತಮ್ಮ ಪಾಟೀಲ, ಸದಸ್ಯರಾದ ಮಲ್ಲು ತಳವಾರ, ಗುರಪ್ಪ ಬಿರಾದರ, ಯಮನಪ್ಪ ರಬ್ಲರ್, ಜಯಶ್ರೀ ಪಾಟೀಲ, ರೇಣುಕಾ ಬಿರಾದರ, ಬಸವರಾಜ್ ಛಲವಾದಿ, ಗದ್ದೆಪ್ಪ ಗುರಿಕಾರ, ಬಿಜ್ಜೂರ ಶಾಲೆಯ ಮುಖ್ಯ ಗುರು ಎಸಿ ನರಸಲಗಿ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಅಬ್ದುಲ್ ರಜಾಕ್, ರಕ್ಕಸಗಿ, ನಾಲತವಾಡ.
ಈ ಪ್ರಾಣ ಎಲ್ಲವೂ ನಿನದಲ್ಲವೇ, ನೀನಿತ್ತ ವರವಲ್ಲವೇ ಓ ಸ್ವಾಮಿ.
ಆಯ್ತಲ್ಲ ಸರ್, ಸಕ್ಸಸ್ ಆತಲ್ಲ.
ಎರಡು ತಂಡದವರು. ಬಿಜ್ಜೂರು ಆ, ಬೀರಪ್ಪ ಬಿರದವರು ಕೂಡ ಈ ಆ, ದ- ಆ, ಕ್ರೀಡಾಕೂಟಕ್ಕೆ ಸಾವಿರದ ಒಂದೂರು ರೂಪಾಯಿ ಕೊಟ್ಟಿದ್ದಾರೆ. ಅವರು ಕೂಡ ಈ ವೇದಿಕೆಗೆ ಆಗಮಿಸಬೇಕಂತ. ಗುರು
ಸರ್ ಸ್ವಲ್ಪ
ರಾಘು ಮೇಲ್ರು ತೊಗರಿ ಸರ, ದಯವಿಟ್ಟು ತೊಗರಿ ಸರ್, ಆಮೇಲೆ ಪಿ ಡಿ ಸರ್, ಇವರು ಕೂಡ ನಮ್ಮ ವೈಯಕ್ತಿಕವಾಗಿ ನಮ್ಮ ಕ್ರೀಡಾಕೂಟಕ್ಕೆ ಐದು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಅವರು ಕೂಡ ಈ ವೇದಿಕೆಗೆ ಆಗಮಿಸಬೇಕಾಗಿ ಅವ್ರ ಹತ್ರ ಕೇಳ್ಕೊತಾ ಇದೆ.